ಬಂಧುಗಳೇ, ಶ್ರೀಮತಿ ಮಂಜುಳಾ MS ಇವರ ಹುಟ್ಟುಹಬ್ಬದ ನಿಮಿತ್ತ ಈಗ ಅವರು ಗಣ್ಯ ಮಹನೀಯರಿಂದ ಸನ್ಮಾನಗೊಳ್ಳಬೇಕು. ಅವರ ಕಿರುಪರಿಚಯವನ್ನು ನಾನು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ದಯವಿಟ್ಟು ತಾವು ಸನ್ಮಾನ ಮಾಡಿಸ್ಕೊಳ್ಬೇಕು ಅಂತೇಳಿ ಅವರಲ್ಲಿ ವಿನಂತಿ. ಬರೀ ಮೇಡಮ್, ಕೊಡ್ರಿ. ಶ್ರೀಮತಿ MS ಮಂಜುಳಾರವರು ಮೂಲತಃ ಹಾಸನ ಜಿಲ್ಲೆಯ ಮರ್ಕುಲಿ ಶಾಂತಿಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಮರ್ಕುಲಿ ಗ್ರಾಮದವರು. ಇವರ ತಂದೆ ಹೆಸರು ಸಿದ್ದಶೆಟ್ಟಿಯವರು, ತಾಯಿ ಸಣ್ಣಮ್ಮನವರು. ಇವರಿಗೆ ಕೃಷಿ ಕುಟುಂಬದಲ್ಲಿ ಜನಿಸಿದಂಥವರು. ಇವರ ತಂದೆ ತಾಯಿಗಳಿಗೆ ಒಬ್ಬರು ಸಹೋದರರು ಮತ್ತು ಒಬ್ಬರು ಸಹೋದರಿಯರು ಮತ್ತು MS ಮಂಜುಳಾರವರು, ಒಟ್ಟು 3 ಜನ ಮಕ್ಕಳು. ಇವರು ಮುಂದೆ ಉದ್ಯೋಗವನ್ನು ಹುಡುಕಿಕೊಂಡು ಸುಮಾರು 40 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದರು. ಸದರಿಯವರು ದೇವಾಂಗ ಸಮಾಜದಲ್ಲಿ ಜನಿಸಿದಂಥವರಾಗಿದ್ದರಿಂದ ಅವರ ಕುಲಕಸುಬಾಗಿರ್ತಕ್ಕಂಥ ಸಿದ್ಧ ಉಡುಪುಗಳನ್ನು ಮತ್ತು ರೇಷ್ಮೆ ಸೀರೆಗಳನ್ನು ಮಾರುತ್ತಾ ತಮ್ಮ ಆರ್ಥಿಕ ಸ್ಥಿತಿಯನ್ನು ಬೆಂಗಳೂರಲ್ಲಿ ಸುಧಾರಿಸಿಕೊಂಡು ಬೆಳೆದಂಥವರು. ವೃತ್ತಿಯ ಜೊತೆಗೆ ಬಡ ಜನರ ಸುಖ ದುಃಖವನ್ನು ಅರಿತುಕೊಂಡು ವೃದ್ಧಾಪ್ಯ ವೇತನ, ವಿಧವಾ ಮಾಶಾಸನ ಹಾಗೂ ಅಂಗವಿಕಲರ ಮಾಶಾಸನ ಕೊಡಿಸುವಲ್ಲಿ ಸಾಕಷ್ಟು ಶ್ರಮಪಟ್ಟು ಅವರಿಗೆ ದೊರಕಿಸಿಕೊಟ್ಟಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ ಸುಮಾರು 20 ವರ್ಷಗಳಿಂದ ಸಕ್ರಿಯವಾಗಿ ಗುರುತಿಸಿಕೊಂಡು ಸೇವೆಯಲ್ಲಿ ಸಲ್ಲಿಸುತ್ತಾ ಅನೇಕ ನಾಯಕರ ಗೆಲುವಿಗಾಗಿ ತಮ್ಮ ಸಹಪಾಠಿಗಳೊಂದಿಗೆ ಹಗಲಿರುಳು ಪಕ್ಷ ಸಂಘಟನೆ ಮಾಡಿದ್ದಾರೆ. ಇವರ ಸೇವೆಯನ್ನು ಹಾಗೂ ಇವರ ಪಕ್ಷ ನಿಷ್ಠೆಯನ್ನು ಗುರುತಿಸಿ ಸನ್ಮಾನ್ಯ ಶ್ರೀ MD ಲಕ್ಷ್ಮೀನಾರಾಯಣರವರು ಹಾಗೂ ಸನ್ಮಾನ್ಯ ಶ್ರೀ M ಕೃಷ್ಣಪ್ಪನವರು ಹಾಗೂ ಸನ್ಮಾನ್ಯ ರೇವಣ್ಣವರು ಇವರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿರ್ತಕ್ಕಂಥದ್ದು ಅವರ ಶ್ರಮಕ್ಕೆ ಸಂದ ಗೌರವವಾಗಿದೆ. ಈಗ ಸದರಿಯವರು ಬೆಂಗಳೂರಿನಲ್ಲಿ ಜನ ಕಲ್ಯಾಣ ಎಜುಕೇಷನಲ್ ಮತ್ತು ಕಲ್ಚರಲ್ ಚಾರಿಟೇಬಲ್ ಟ್ರಸ್ಟನ್ನು ತೆರೆಯುವುದರ ಮೂಲಕ ಬಡ ಜನರಿಗೆ ಹಾಗೂ ಅಂಧ ಮಕ್ಕಳ ಕಲ್ಯಾಣಕ್ಕಾಗಿ ಶ್ರಮಿಸಲು ಮುಂದಾಗಿರುವುದು ಶ್ಲಾಘನೀಯ. ಅಲ್ಲದೆ ಇವರು ಬಹುಮುಖ ಪ್ರತಿಭೆಯುಳ್ಳ ಕಲಾವಿದರು ಹೌದು. ರಂಗಭೂಮಿಯಲ್ಲಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ನಾಟಕದಲ್ಲಿ ಮಲ್ಲಮ್ಮನ ಪಾತ್ರದಲ್ಲಿ ಕಾಣಿಸಿಕೊಂಡಂಥವರು. ಹಾಗೆಯೇ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಚಂದ್ರಮತಿ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅಲ್ಲದೆ ಕಿರುತೆರೆಯ ಕಲಾವಿದೆಯಾಗಿ ಮತ್ತು ಚಲನಚಿತ್ರ ಕಲಾವಿದೆಯಾಗಿ ಗುರುತಿಸಿಕೊಂಡಿದ್ದಾರೆ. ಮತ್ತು ನಾಟಿಬಾರ್ ಪಾರಂಪರಿಕ ವೈದ್ಯರಾಗಿ ಬೆಂಗಳೂರಿನಲ್ಲಿ ಕೂಡ ವೈದ್ಯ ಪದ್ಧತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಇಂಥ ಪ್ರತಿಭೆ, ಬಹುಮುಖ ಪ್ರತಿಭೆಯುಳ್ಳ ಶ್ರೀಮತಿ MS ಮಂಜುಳಾರವರು ಈ ಟ್ರಸ್ಟಿನ ಉದ್ಘಾಟನೆಯೊಂದಿಗೆ ಕಲಾವಿದರ ಪ್ರೋತ್ಸಾಹದ ಮೇರೆಗೆ ತಮ್ಮ ಹುಟ್ಟುಹಬ್ಬವನ್ನು ಈ ರಂಗಭೂಮಿಯಲ್ಲಿ ಅಂಧ ಮಕ್ಕಳ ಜೊತೆಯೇ ಆಚರಿಸಿಕೊಳ್ಳುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಅವರು ಹುಟ್ಟು ಹಾಕಿರುವ ಈ ಟ್ರಸ್ಟ್ ಹೆಮ್ಮರವಾಗಿ ಬೆಳೆದು ನೊಂದವರಿಗೆ ನೆರಳಾಗಿ ನಿಲ್ಲಬೇಕಾದರೆ ತಮ್ಮೆಲ್ಲರ ಸಹಾಯ ಸಹಕಾರ ಅವಶ್ಯ. ಈ ದೇಶದಲ್ಲಿ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳನ್ನು ಈ ಟ್ರಸ್ಟಿಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರು ದೊರಕಿಸಿಕೊಡುವಂತಾಗಬೇಕು ಅಂಥೇಳಿ ಈ ಟ್ರಸ್ಟಿನ ಪರವಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಜೈ ಹಿಂದ್.
ಮಾನ್ಯ ಶ್ರೀಯುತ MD Lakshminarayana ಸಾಹೇಬರು ಜೊತೆಗೆ ಮಸಾಲೆ ಸುಬ್ರಹ್ಮಣ್ಯ ಸಾಹೇಬರು ಎಲ್ಲರೂ ಸೇರಿಕೊಂಡು, ಉಮಾ ಮೇಡಮ್ ಕೂಡ ಸೇರಿಕೊಂಡು ಮಂಜುಳಾರವ್ರನ್ನ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತಿದ್ವಿ. ಜೋರಾಗಿ ಎಲ್ಲ ಚಪ್ಪಾಳೆ ತಟ್ಟದ ಮುಖಾಂತರ ಮಂಜುಳಾರವ್ರಿಗೆ ಈ ಕಾರ್ಯಕ್ರಮದ ಮುಖಾಂತರ ಉತ್ತೇಜನ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಎಲ್ಲೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟದ ಮುಖಾಂತರ ಸನ್ಮಾನ ಮಾಡಿ. ಒಂದು
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಶ್ರೀಮತಿ ಮಂಜುಳಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕ ನೇಕಾರರ ರಕ್ಷಣಾ ವೇದಿಕೆ ವತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಸಲ್ಲಿಸ್ತಾ ಇದ್ದೀವಿ. ಹಾಗೂ ನಮ್ಮ ಅಂಕಲ್ ಸುಬ್ರಹ್ಮಣ್ಯ ಅಂಕಲ್ ವತಿಯಿಂದ ತೇಜು ಮಸಾಲೆ ಕಂಪನಿ ಮಾಲೀಕರಿಂದ ಹುಟ್ಟುಹಬ್ಬದ ಶುಭಾಶಯಗಳು ತಲುಪಿಸ್ತಾರೆ. ಆ ಒಕ್ಕೂಟದಿಂದ ಒಂದು ಸನ್ಮಾನ ಆಯೋಜಿಸ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಹಾಗೂ.
Thank you sir. ನಂತರ ಕಾರ್ಯಕ್ರಮ ಮುಂದುವರೆದಂತೆ.